ಮನೆಯಲ್ಲಿ ಹಲ್ಲಿ ಕಾಟ ಜಾಸ್ತಿ ಇದೆಯಾ? ಹಾಗಿದ್ರೆ ಈ ಟಿಪ್ಸ್ಗಳನ್ನು ಅನುಸರಿಸಿ ನೋಡಿ. ಮನೆಯಲ್ಲಿ ನಮಗಿಂತ ಮೊದಲೇ ಬಂದು ಠಿಕಾಣಿ ಹೂಡುವ ನೆಂಟರು ಅಂತಂದರೆ ಅದು ಜಿರಳೆಗಳು ಮತ್ತು ಹಲ್ಲಿಗಳು. ಇವುಗಳ ಸಂತತಿ ಒಮ್ಮೆ ಹೆಚ್ಚಾಗಲು ಬಿಟ್ಟರೆ ಸಾಕು, ಇಡೀ ಮನೆ ತುಂಬ ಇವೇ ಇರ್ತವೆ. ಯಾವ ಮನೆಯಲ್ಲಿ ಹೆಚ್ಚಾಗಿ ಇಂತಹ ಕೀಟಗಳು ಇರ್ತವೆಯೋ ಅಲ್ಲಿ ಫುಡ್ ಪಾಯ್ಸನ್ ಆಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಮಕ್ಕಳು, ವಯಸ್ಸಾದವರು ಇದ್ದರೆ ಅವರ ಆರೋಗ್ಯದ ಬಗ್ಗೆ ಈ ಸಂದರ್ಭದಲ್ಲಿ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಇನ್ನು ಹಲ್ಲಿಗಳ ಕಾಟ ಇಲ್ಲದೇ ಇರುವ ಮನೆಯೇ ಇಲ್ಲ ಅಂತ ಹೇಳ್ಬೋದು. ಮೈ ಮೇಲೆ ಹಲ್ಲಿ ಬಿದ್ದು ಆ ನಂತರ ಶಕುನ ನೋಡುವ ಬದಲು ಅವುಗಳಿಗೆ ಹಾನಿಯಾಗದಂತೆ ಸುಲಭವಾಗಿ ಮನೆಯಿಂದ ಓಡಿಸ್ಬೋದು. ನಿಮ್ಮ ಮನೆಯಲ್ಲೂ ಒಂದು ವೇಳೆ ಹಲ್ಲಿಗಳ ಕಾಟ ಹೆಚ್ಚಾಗಿದ್ದರೆ ತಕ್ಷಣವೇ ಅವುಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಈ ಕೆಳಗಿನ ಟಿಪ್ಸ್ಗಳನ್ನು ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಕೆಂಪು ಮೆಣಸಿನಕಾಯಿ ಪುಡಿ ಮತ್ತು ಪೆಪ್ಪರ್ ಪೌಡರ್ ಇವೆರಡನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ನಲ್ಲಿ ಸೇರಿಸಿ. ಕಿಟಕಿ, ಬಾಗಿಲು ಮತ್ತು ಮನೆಯ ಯಾವ ಮೂಲೆಗಳಲ್ಲಿ ಹಲ್ಲಿಗಳು ಹೆಚ್ಚಾಗಿ ಓಡಾಡ್ತವೆಯೋ ಅಲ್ಲಿ ಇದನ್ನು ಸಿಂಪಡಿಸಿ. ಇವುಗಳ ಗಾಢ ವಾಸನೆ ಹಲ್ಲಿಗಳನ್ನು ಮನೆಯಿಂದ ದೂರ ಇರಿಸ್ತವೆ. ಇನ್ನು ಸಂಶೋಧನೆಗಳು ಹೇಳುವ ಹಾಗೆ ಹಲ್ಲಿಗಳು ಕೋಳಿ ಮೊಟ್ಟೆಯ ವಾಸನೆಯನ್ನು ಸಹಿಸುವುದಿಲ್ಲ. ಹೀಗಾಗಿ ನೀವು ಕೋಳಿ ಮೊಟ್ಟೆಯನ್ನು ಬಳಸಿದ ನಂತರ ಅದರ ಹೊರಗಿನ ಬಿಳಿ ಭಾಗದ ಶೆಲ್ಲನ್ನು ಹಲ್ಲಿಗಳು ಸಹಜವಾಗಿ ಓಡಾಡುವ ಸ್ಥಳಗಳಲ್ಲಿ ಇರಿಸಿದ್ರೆ ಅವುಗಳನ್ನು ಸುಲಭವಾಗಿ ಮನೆಯಿಂದ ಹೊರಗೆ ಓಡಿಸ್ಬೋದು. ಹಾಗೆಯೇ ಕಾಫಿ ಪುಡಿಯ ವಾಸನೆ ಮತ್ತು ತಂಬಾಕಿನ ವಾಸನೆ ಮಿಕ್ಸ್ ಆದರೆ ಅದು ಹಲ್ಲಿಗಳಿಗೆ ಅಲರ್ಜಿ. ಹೀಗಾಗಿ ಇವೆರಡನ್ನೂ ಮಿಕ್ಸ್ ಮಾಡಿ ಸೊಲ್ಯೂಷನ್ ತಯಾರಿಸಿ ಅದನ್ನು ಒಂದು ಸ್ಪ್ರೇ ಬಾಟಲ್ನಲ್ಲಿ ತುಂಬಿ ಹಲ್ಲಿಗಳು ಓಡಾಡುವ ಜಾಗದಲ್ಲಿ ಸಿಂಪಡಿಸಿದರೆ ಹಲ್ಲಿಗಳು ಮನೆಯಿಂದ ದೂರ ಓಡಿ ಹೋಗ್ತವೆ. ಇನ್ನು ಅಡುಗೆ ಮನೆಯಲ್ಲಿರುವ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಣ್ಣ ತಿರುಳುಗಳನ್ನು ಅಡುಗೆ ಮನೆಯಲ್ಲಿ ಅಲ್ಲಲ್ಲಿ ಇಡಿ. ಇದರಿಂದ ಹಲ್ಲಿಗಳು ಸಹಜವಾಗಿ ದೂರವೇ ಉಳಿತವೆ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಅದನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಸ್ಪ್ರೇ ಮಾಡಿದರೂ ಕೂಡ ಹಲ್ಲಿಗಳನ್ನು ಮನೆಯಿಂದ ದೂರ ಓಡಿಸ್ಬೋದು. ಇನ್ನು ಕರ್ಪೂರದ ಗಾಢ ವಾಸನೆ ಹಲ್ಲಿಗಳಿಗೆ ಇಷ್ಟ ಆಗುವುದಿಲ್ಲ. ಹಾಗಾಗಿ ಮನೆಯ ಮೂಲೆ ಮೂಲೆಗಳಲ್ಲಿ ಅಥವಾ ಹಲ್ಲಿಗಳು ಓಡಾಡುವ ಜಾಗದಲ್ಲಿ ಕರ್ಪೂರವನ್ನು ಇಡುವುದರಿಂದ ಮನೆಯಲ್ಲಿ ಹಲ್ಲಿಗಳ ಓಡಾಟ ಕಡಿಮೆಯಾಗ್ತದೆ. ಇನ್ನು ನಮಗೆಲ್ಲ ಗೊತ್ತಿರುವ ಹಾಗೆ ನವಿಲುಗಳು ಹಲ್ಲಿಗಳನ್ನು ಹೆಚ್ಚಾಗಿ ತಿಂತವೆ. ಹೀಗಾಗಿ ಹಲ್ಲಿಗಳಿಗೆ ನವಿಲುಗರಿ ಕಂಡ್ರೆ ಆಗುವುದಿಲ್ಲ. ನವಿಲುಗರಿಗಳ ವಾಸನೆ ಹಲ್ಲಿಗಳನ್ನು ಅವುಗಳಿಂದ ದೂರವೇ ಇರಿಸ್ತವೆ. ಇದು ದೀರ್ಘಕಾಲ ಕೆಲಸ ಮಾಡದೇ ಇದ್ರೂ ಕೂಡ ಒಂದು ರೀತಿಯ ತಕ್ಷಣದ ಪರಿಹಾರವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗೆ ಹಲ್ಲಿಗಳಿಗೆ ಯಾವುದೇ ರೀತಿಯ ಹಾನಿ ಮಾಡದಂತೆ ಈ ಟ್ರಿಕ್ಗಳನ್ನು ಬಳಸಿ ಮನೆಯಿಂದ ಹಲ್ಲಿಗಳನ್ನು ಓಡಿಸ್ಬೋದು. ಮುಂಜಾನೆ ಎದ್ದಾಕ್ಷಣ ಹಲ್ಲಿಯನ್ನು ನೋಡಿದರೆ ಅದರ ಅರ್ಥವೇನು? ಮುಂಜಾನೆ ಹಲ್ಲಿಯನ್ನು ನೋಡುವುದು ಶುಭವೇ ಅಶುಭವೇ? ಈ ಪ್ರಶ್ನೆ ತುಂಬ ಜನರನ್ನು ಕಾಡ್ತಾ ಇರ್ಬೋದು. ಶಾಸ್ತ್ರದ ಪ್ರಕಾರ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲಿಯನ್ನು ನೋಡಿದರೆ ನಿಮ್ಮ ದುರಾದೃಷ್ಟವು ಕಳೆದು ಅದೃಷ್ಟವು ಸೃಷ್ಟಿಯಾಗ್ತದೆ. ಕಣ್ಣು ತೆರೆದ ತಕ್ಷಣ ಹಲ್ಲಿಯನ್ನು ನೋಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶೀಘ್ರದಲ್ಲೇ ಯಶಸ್ಸು ನಿಮ್ಮ ಜೀವನದಲ್ಲಿ ಎದುರಾಗಲಿದೆ ಎಂಬುದಿದರ ಅರ್ಥ.
ಇನ್ನು ಹಲ್ಲಿಯು ಬೆಳಗ್ಗೆ ಗೋಡೆಯ ಮೇಲೆ ಏರುತ್ತಿರುವುದನ್ನು ನೋಡಿದರೆ ಅದು ಶುಭ ಸಂಕೇತವಾಗಿದೆ. ಇದರರ್ಥ ನೀವು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಪಡೆಯಲಿದ್ದೀರಿ ಎಂಬುದಾಗಿದೆ. ನೀವು ಯಾವುದೇ ಕೆಲಸ ಮಾಡುತ್ತಿದ್ದರೂ ಅದರಲ್ಲಿ ನಿಮಗೆ ಬಡ್ತಿ ದೊರೆಯುತ್ತದೆ. ಹಲ್ಲಿ ಹೇಗೆ ಗೋಡೆಯ ಮೇಲೆ ಎತ್ತರಕ್ಕೆ ಏರುತ್ತದೆಯೋ ಹಾಗೆ ನಿಮ್ಮ ಯಶಸ್ಸು ಕೂಡ ಎತ್ತರಕ್ಕೆ ಏರ್ತದೆ. ಇನ್ನು ಹಲ್ಲಿಯು ಲಕ್ಷ್ಮೀ ದೇವಿಯ ಸ್ವರೂಪ ಮತ್ತು ಅದನ್ನು ಸಂಪತ್ತಿನ ಸಂಕೇತವೆಂದು ಕರೆಯಲಾಗ್ತದೆ. ಬೆಳಗ್ಗೆ ಹಲ್ಲಿಯನ್ನು ನೋಡುವುದು ಅಂತಂದರೆ ನೀವು ಶೀಘ್ರದಲ್ಲೇ ಹಣವನ್ನು ಪಡೆಯಲಿದ್ದೀರಿ ಎಂದರ್ಥ. ಈ ಕಾರಣದಿಂದಲೇ ಧನ್ತೇರಸ್ ದಿನದಂದು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲಿಗಳನ್ನು ನೋಡುವ ಸಂಪ್ರದಾಯ ಹಲವೆಡೆ ಇದೆ.